ನೋಡಳವರನು ನುಡಿಸಳೀತನ ಕೂಡೆ ಭಾವದೊಳಿವರ ಕೊಡಹೀಡಾಡಿದಳಲ್ ಆಯನುತ ದೃಷ್ಟದ್ಯುಮ್ನ ಸುನಗುತ. ನೋಡು ತಂಗಿ ವಿರಾಟನುತ್ತರಗೂಡಿ ಕೀಚಕರನು ಶ್ರುತಾಯುಧ ಮೂಡಣರಸುಗಳನ್ನು ರವಿಧ್ವಜ ರೋಚಮಾನಕರ. ನೀಲಚಿತ್ರಾಯುಧನು ದಕ್ಷಿಣ ಚೋಳ ಕೇರಳ ಪಾಂಡ್ಯ ಧರಣಿ ಪಾಲಕರೋಳಿ ಚಂದ್ರಸೇನ ಸಮುದ್ರ ಸೇನಕರು. ಲೋಲನಯನೆ ಕಳಿಂಗ ಧರಣಿ ಪಾಲನೀತನು ಚೇಕಿತಾನ ನೃಪಾಲನೀತನು ಭಾನುದತ್ತ ಮಹಿಷ ನೋಡೆಂದ. ಇತ್ತಲೀಕ್ಷಿಸು ಪೌಂಡ್ರಕನ ಭಗದತ್ತನನು ಕಾಂಭೋಜನನು ಹರದತ್ತನನು ವರಹಂಸಡಿಬಿಕರ ಮಾದ್ರ ಭೂಪತಿಯ. ಇತ್ತಲು ಜರಾಸಂಧ ಮಣಿಮಾನಿತ್ತ ಸಹದೇವನು ಬೃಹದ್ರಥನಿತ್ತಲೀತನು ದಂಡಧಾರಕ ನೃಪನು ನೋಡೆಂದ. ಭೂರಿ ಭೂರಿ ಶ್ರವನು ದಕ್ಷಿಣ ವೀರ ಬಾಹ್ಲಿಕ ವಿಂಧ್ಯ ಚಿತ್ರ ಭಗೀರಥನು ನೃಪವರ ಜಯದ್ರಥ ಶಿಬಿಶ್ರುತಾಯುಧರು. ವೀರವರ್ವೃದ್ಧ ಕ್ಷತ್ರ ಸೃಂಜಯ ಚಾರುಭುಜ ಬಲ ಸೋಮದತ್ತಮ ಸೋಮದತ್ತ ಮಹೀರಮಣಾರಿವರಿತ್ತಲಿದೆ ತರಳಾಕ್ಷಿ ನೋಡೆಂದ. ಈತ ರುಕ್ಮಾಂಗದ ಜಯದ್ಬಲ ನೀತ ಶ್ರುತಸೇನಾಚ್ಯುತಾಯುಧರ್ ಈತಗಳು ನಿಯತಾಯು ದೀರ್ಘೋದರ ಮಹೋದರರು. ಈತ ದಮಘೋಷಾತ್ಮಜನು ವಿಖ್ಯಾತ ಶಿಶುಪಾಲನು ಮಹಾಬಲನ್ ಈತನಶ್ವತ್ಥಾಮ ಸೌಬಲನೀತ ನೋಡೆಂದ. ಭೂತಳದ ರವಿಯಂತೆ ಹೊಳೆ ಹೊಳೆ ವಾತ ಕರ್ಣನು ತನುಜರೀತಂಗೀತಗಳು ವೃಷಸೇನ ನಗ್ಗದ ಚಿತ್ರಸೇನಕರು.
ಈ ಕನಾಹನೆ ನೋಡೆತಲು ಭಾವಾತಿಶಯ ಸಂಬಂಧ ಭಾವದೊಳ್ ಈತನನು ನೋಡಿದಳು ತಿರುಹಿದಳ ಬಲೆ ಲೋಚನವಾ. ದ್ರೌಪದಿಯು ಕೌರವನನ್ನು ನೋಡಲಿಲ್ಲ, ದೃಷ್ಟದ್ಯುಮ್ನನೊಡನೆ ಮಾತನಾಡಲಿಲ್ಲ. ಅವನು ನಸುನಕ್ಕು ಇವರನ್ನು ಕೊಡವಿ ಬೀಸಾಡಿದ ಭಾವ ವ್ಯಕ್ತವಾಯಿತು ಎಂದುಕೊಂಡನು. ತಂಗಿ, ಇವನು ವಿರಾಟ, ಅವನ ಮಗ ಉತ್ತರನು, ಇವರು ಕೀಚಕರು, ಇವನು ಶ್ರುತಾಯುಧ, ಇವರು ಪೂರ್ವದೇಶಗಳ ರಾಜರಾದ ರವಿಧ್ವಜ ರೋಚಮಾನಕರು, ಇವರನ್ನು ನೋಡು ಎಂದನು. ಇವರು ನೀಲ ಚಿತ್ರಾಯುಧರು. ದಕ್ಷಿಣ ದೇಶದ ಚೋಳ ಕೇರಳ ಪಾಂಡ್ಯ ರಾಜರಲ್ಲಿ ಇವರು ಚಂದ್ರಸೇನ ಸಮುದ್ರಸೇನರು. ಇವನು ಕಳಿಂಗರಾಜ, ಈತನು ಚೇಕಿತಾನ, ಇವನು ಭಾನುದತ್ತ, ಇವರನ್ನೆಲ್ಲ ನೋಡು ಎಂದು ದೃಷ್ಟದ್ಯುಮ್ನನು ದ್ರೌಪದಿಗೆ ಹೇಳುತ್ತಾ ಮುಂದೆ ಸಾಗಿದನು. ಈ ಕಡೆ ಪೌಂಡ್ರಕ ಭಗದತ್ತ ಕಾಂಬೋಜರಾಜ, ಹರದತ್ತ ಹಂಸಡಿಬಿಕರು, ಮದ್ರದೇಶದ ರಾಜ ಶಲ್ಯ, ಈ ಕಡೆ ಜರಾಸಂಧ, ಮಣಿಮಾನ್, ಸಹದೇವ, ಬೃಹದ್ರಥ ಇದ್ದಾರೆ. ಇವನು ದಂಡಧಾರಕನೆಂಬ ರಾಜ, ಇವರನ್ನು ನೋಡು ಎಂದು ದೃಷ್ಟದ್ಯುಮ್ನನು ದ್ರೌಪದಿಗೆ ಹೇಳಿದನು. ಭೂರಿ ಭೂರಿಶ್ರವ ಬಾಹ್ಲಿಕ ವಿಂಧ್ಯ ಚಿತ್ರ ಭಗೀರಥ ಜಯದ್ರಥ ಶಿಬಿ ಶ್ರುತಾಯುಧ ವೃದ್ರಕ್ಷತ್ರ ಸೃಂಜಯ ಸೋಮದತ್ತ ಮೊದಲಾದ ರಾಜರಿವರು, ಇವರನ್ನೆಲ್ಲ ನೋಡು. ಹಾಗೆಯೇ ಇವನು ರುಕ್ಮಾಂಗದ, ಇವನು ಜಯದ್ಬಲ, ಇವನು ಶ್ರುತಸೇನ, ಅಚ್ಯುತಾಯು, ಇವರು ನಿಯತಾಯು, ದೀರ್ಘೋದರ ಮಹೋದರರು, ಇವನು ದಮಘೋಷನ ಮಗನಾದ ಪ್ರಸಿದ್ಧ ಶಿಶುಪಾಲ, ಇವನು ಮಹಾಪರಾಕ್ರಮಿ, ಇವನು ಅಶ್ವತ್ಥಾಮ, ಇವನು ಶಕುನಿ, ಇವರನ್ನು ನೋಡು ಎಂದು ಹೇಳುತ್ತಾ ಮುಂದೆ ಸಾಗುತ್ತಾನೆ.